ದಿನಾಂಕ 16/7/2025 ಬುಧವಾರ ದಿನದಂದು ಜಮಖಂಡಿಯ ಧೀಮಂತ ನಾಯಕ, ದಲಿತ ಸಮಾಜದ ಮೇರು ನಾಯಕ, ದಲಿತ ದೊರೆ ಸಿದ್ದು ಮೀಶಿ ಅವರ ಅಕಾಲಿಕ ನಿಧನದ ಸುದ್ದಿ ತಿಳಿದು ಇಂದು ಪಿಡಬ್ಲ್ಯೂಡಿ ಮಿನಿಸ್ಟರ್ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರು ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಸಿದ್ದು ಮೀಶಿ ಅವರು ನೇರ ನುಡಿಯ ದಿಟ್ಟ ನಾಯಕರಾಗಿದ್ದರು. ಜಮಖಂಡಿ ತಾಲೂಕಿನಲ್ಲಿ ದಲಿತ ಸಮಾಜದ ಮೇಲೆ ಅವರದೇ ಆದಂತಹ ಹಿಡಿತವನ್ನ ಸಾಧಿಸಿದರು. ನನಗೂ ಕೂಡ ತುಂಬಾ ಆತ್ಮೀಯರಾಗಿದ್ದರು. ಸಿದ್ದು ಮೀಶಿ ಅವರ ಅಗಲಿಕೆಯಿಂದ ಕಾಂಗ್ರೆಸ್ ಪಕ್ಷಕ್ಕೂ ಹಾಗೂ ದಲಿತ ಸಮಾಜಕ್ಕೂ ತುಂಬಲಾರದ ನಷ್ಟವಾಗಿದೆ ಎಂದು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಸಿದ್ದು ಮೀಶಿಯಂತಹ ಧೀಮಂತ ನಾಯಕರ ತ್ಯಾಗ ಬಲಿದಾನ ಮೂಲಕವೇ ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಇಂತಹ ನಾಯಕರನ್ನ ಕಳೆದುಕೊಂಡ ನೋವು ನಮ್ಮೆಲ್ಲರಲ್ಲೂ ಮಡುಗಟ್ಟಿದೆ ಎಂದರು. ನಿನ್ನೆಯ ದಿನ ಬಾಗಲಕೋಟೆ ಉಸ್ತುವಾರಿ ಸಚಿವರು ಮತ್ತು ಅಬಕಾರಿ ಸಚಿವರಾಗಿರ್ತಕ್ಕಂಥ ಕಾಂಗ್ರೆಸ್ನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆರ್.ಬಿ. ತಿಮ್ಮಾಪುರ ಅವರು ಸಹ ಸಿದ್ದು ಮೀಶಿಯವರ ಮನೆಗೆ ಭೇಟಿ ಕೊಟ್ಟು ಅವರ ಮತ್ತು ಸಿದ್ದು ಮೀಶಿಯವರ ಒಡನಾಟದ ಬಗ್ಗೆ ಮೆಲುಕು ಹಾಕಿದರು. ಸಿದ್ದು ಮೀಶಿ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದರು. ತಮ್ಮ ಮನಸ್ಸಿನಲ್ಲಿ ಬಂದಿರತಕ್ಕಂತ ವಿಷಯವನ್ನ ನೇರವಾಗಿ ಜನರಿಗೆ ಹೇಳುತ್ತಿದ್ದರು. ಅಂತಹ ಒಬ್ಬ ಒಳ್ಳೆಯ ಗೆಳೆಯನನ್ನು ನಾನು ಕಳ್ಕೊಂಡಿದ್ದೇನೆ. ಒಂದೇ ಕ್ಷಣದಲ್ಲಿ ಸಿದ್ದು ಮೀಶಿ ಇಲ್ಲ ಎನ್ನುವುದನ್ನು ಕೇಳಿ ನನಗೆ ತುಂಬಾ ದುಃಖವಾಯಿತು, ಮನಸ್ಸು ಭಾರವಾಯಿತು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್ ಅವರು ಭಾವುಕರಾದರು. ಹೌದು ಸಾಹೇಬರೇ, ನಿಜವಾಗಲೂ ಸಿದ್ದು ಮೀಶಿಯವರು ಸಿಂಹ ಹೃದಯದ ಡೇರ್ ಡೆವಿಲ್ ವ್ಯಕ್ತಿಯಾಗಿದ್ದರು. ತಮ್ಮ ಮನಸ್ಸಿನಲ್ಲಿ ಬಂದಿರತಕ್ಕಂತ ಮಾತನ್ನ ಯಾವುದೇ ಮುಲಾಜಿಲ್ಲದೆ ಜನರಿಗೆ ಹೇಳುತ್ತಿದ್ದರು. ಸ್ವಲ್ಪ ಸಿಡುಕಿನ ಸ್ವಭಾವದ ಸಿದ್ದು ಮೀಶಿಯವರು ಅಷ್ಟೇ ಬೇಗನೆ ತಮ್ಮ ಸಿಟ್ಟನ್ನು ಆರಿಸಿಕೊಂಡು ಪುನಃ ಸ್ನೇಹದ ಹಸ್ತ ಚಾಚುತ್ತಿದ್ದರು. ಅಂತಹ ಒಬ್ಬ ಧೀಮಂತ ನಾಯಕನನ್ನ ಕಳ್ಕೊಂಡು ನಿಜವಾಗಲೂ ಜಮಖಂಡಿ ತಾಲೂಕು ಮಮ್ಮಲ ಮರುಗುತ್ತಿದೆ. ಅವರ ಆ ಸ್ಥಾನವನ್ನ ತುಂಬಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಅಂತ ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಜಮಖಂಡಿಯ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ್ ಅವರು, ತೇರದಾಳ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸಿದ್ದು ಕೊಣ್ಣೂರವರು, ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಬಸವರಾಜ್ ಸಿಂಧೂರವರು, ಶ್ಯಾಮ್ ಘಾಟಿಗೆ ಅವರು ಸೇರಿದಂತೆ ಅನೇಕ ಜನ ಕಾಂಗ್ರೆಸ್ಸಿನ ಮುಖಂಡರು ಮತ್ತು ತರುಣ ಸಂಘದ ಯುವಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಸಿದ್ದು ಮೀಶಿಯವರಿಗೆ ಸಿದ್ದು ಮೀಶಿಯವರೇ ಸಾಟಿ. ಅಂತಹ ನಾಯಕ ಇನ್ನೆಂದೂ ಹುಟ್ಟಲಾರ.
ತಮ್ಮ ಸರಳ ಜೀವನ, ತಮ್ಮದೇ ಆದಂಥ ತತ್ವ ಸಿದ್ಧಾಂತದಲ್ಲಿ ಸಿದ್ದು ಮೀಶಿಯವರು ಬದುಕಿದ್ದರು. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಮುಖಂಡನಾಗಿ ಜೀವಿಸಿದರು. ಅಂತಹ ಸಿದ್ದು ಮೀಶಿಯವರಿಗೆ ನಮ್ಮ ಕಡೆಯಿಂದಾನು ಮತ್ತೊಮ್ಮೆ ಭಾವಪೂರ್ಣ ಶ್ರದ್ಧಾಂಜಲಿಗಳು.